ಖರೆ ಇಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೋಗುದ್ರಾಗ ಏನ ನಂದ್ ಹೋಗುದತ್ಯೋ ನಿಂದ ತಲೆ ಅಂದ್ ಹೋಗುದತ್ಯೋ ನೋಡ್ಬೇಕಾಗೈತಿ.
ನೋಡ್ಬೇಕಾಗೈತಿ.
ನೋಡುನಲ್ಲ, ನೋಡು.
ಹಾ ಹೇಳು.
ಅದಕ್ಕೆ ಹೇಳ್ತಾರ ಒಂದು ಮಾತಿನೊಳಗ,
ಏನಂತ
ಏನ್ರಿಪ್ಪ?
ಲಂಗಾಕೋ ಖುದಾಡರಿ ಅಂತ.
ಅಂದ್ರ?
ಹಿಂದೂ ಇಲ್ಲ ಮುಂದೂ ಇಲ್ಲ ದೇವ್ರ ಅಂತ ಅದಕ್ಕ.
ಹೌದೌದ ಹೇಳಪ್ಪ.
ನಿನ್ ದೇವ್ರ ಏನಂದ್ರ
ಏ ಅದ್ರಾಗೇನಿಲ್ಲ ಹಂಗಾರ.
ಗುಡಿಗುಂಡರ ದಡಗೂಟಿ ಸೇರ್ತಾರ ತುಡುಗಾರ, ದೇವರ ಕೊಳ್ಳಂದು ಎತ್ತಿ ಒಯ್ತಾರ ಬೆಳ್ಳಿ ಬಂಗಾರ.
ನಿಂತ ನೋಡ್ಯಾರ
ನಿತ್ತ ನೋಡ್ತಾನ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಖಾರ.
ದೇವರ ನಿನ್ನಂತ ಡೂಪ್ಲಿಕೇಟ್ ಅವ ದೇವ್ರ ಕಣ್ಣ ಕಾರೋಗ್ಯಾವ. ಆಗಳ ಹೇಳಿದ್ರಲ್ಲ ಗೊಲ್ಲಾಳೇಶ್ವರ ಅವ್ರಿಗೆ ದುಡ್ಡು ಕೊಟ್ಟು ಕೂಡಲೇ ಹೊಡಮಳೆ ಬರ್ಬೇಕಾರ ಕುರಿ ಹಿಕ್ಕ ಕಾಳ ತಂದು ಕೊಟ್ಲ, ಅವ್ ನಿನ್ನಂತ ಡೂಪ್ಲಿಕೇಟ್. ದೇವ್ರು ಹುಟ್ಟಿಲ್ಲ ಸತ್ತಿಲ್ಲ, ನೀರಾಗ ಮುಳುಗಿಲ್ಲ ತೇಲಿಲ್ಲ, ಹೆಂಗದಾನ?
ಅದಕ್ಕೆ ದೇವರೇ ಇಲ್ಲ ನಾತಿನು.
ಆ ಅವ್ ನಿನಗ ಕಾಣಿಸಿಲ್ಲ. ಹೇಳಪ್ಪ ಮುಂದ್ ತೋರ್ಸುನು. ಗುಡಿಗುಂಡರ
ಗುಡಿಗುಂಡರ ದಡಗೂಟಿ ಸೇರ್ತಾರ ತುಡುಗಾರ, ಏ ದೇವರ ಕೊಳ್ಳಂದು ಎತ್ತಿ ಒಯ್ತಾರ ಬೆಳ್ಳಿ ಬಂಗಾರ.
ಅಂದ್ರ
ನಿತ್ತ ನೋಡ್ತಾನ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಖಾರ.
ಹೆಂಗ?
ನಿತ್ತ ನೋಡ್ತಾನ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಖಾರ. ಏ ಒದ್ದ ಮುರಿದರು ಒದ್ದ ಮುರಿದರು ಎರಡು ಬಾಗಿಲ ಹೊಟ್ಟೆಗಳು.
ಹೌದೌದು.
ಮುರಿರಿ ದೇವ್ರ ಬಾಗಲ ನಾವು ಮುರಿತೀಪ ಅಂದ್ರ ನಮ್ಮ ಹಲ್ಲ ಅವ್ ಮುರ್ಲಾರ್ದ ಇರ್ತಾನ.
ಅವನು ಮುರ್ಯಾವನು
ತಡ್ಕ, ಸತ್ಯದಕ್ಕಿಂತಲೂ ಸುಳ್ಳಿನ ಓಟ ಬಹಳ ಇರ್ತೈತೆ.
ಹೆಂಗ್ರಿಪ್ಪ?
ಸತ್ಯದಕ್ಕಿಂತಲೂ ಸುಳ್ಳಿನ ಓಟ ಬಹಳ ಇರ್ತೈತೆ.
ಎಲ್ಲಿ ತಕ ಇರ್ತೈತ್ರಿ?
ಕರೆ ಒಮ್ಮೆ ಸತ್ಯ ಹೇಳ್ಬಾರ್ದು ಎತ್ತಿಪ್ಪ ಅಂದ್ರ ಸುಳ್ಳಿಗೆ ಎಲ್ಲಿಯೂ ಜಾಗ ಇರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಂಗ ಕೊಯ್ದ ವಾದ ಮುರ್ದಾರ.
ಒದ್ದ ಮುರಿದರು ಎರಡು ಬಾಗಿಲ, ಒದ್ದ ಮುರಿದರು ಎರಡು ಬಾಗಿಲ, ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ,
ಹಾ ಹಾ.
ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ
ಕರಿಕಲ್ಲ ಗುಡಿ ಒಳಗೆಲ್ಲ ಗದಿಗೆ ಮೇಲೆ ಕರಿಕಲ್ಲ, ವಾದ ಕುದಿಲ್ಲ ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ, ಎಲ್ಯಾನ ಹೇಳೋ ನಿನ್ನ ಮನೆ ದೇವರ,
ಸುಳ್ಳೆ ನಿಮ್ಮ ದೊಡಿ ವಾದ ಗಿಲಿಹಾನ ಹೇಳೋ ನಿನ್ನ
ಹೇಳೋ ನಿನ್ನ ಮನೆ ದೇವರ.
ಹುಡುಗರಿ ಸಹ ತಯಾರು ಮಾಡ್ಯಾನ ನನ್ನ ದೇವರ.
ರಾತ್ರಿ ಬಂದ ವಯ್ಯೋ ಇಲ್ಲಿ ಇರುದಿಲ್ಲ ಯಾರ್ಯಾರ. ದೇವ್ರ ಏನ್ ಮಾಡ್ಯಾನ ಗೊತ್ತೈತಿ?
ತುಡುಗ್ರ ಸಹಿತ ತಯಾರು ಮಾಡಿ ನಿಮ್ ದೇವ್ರ ಇಲ್ರಿ.
ತುಡುಗರಿಗೆ ಮಾಡ್ಯಾನ, ಕುಡುಕರಿಗೆ ಮಾಡ್ಯಾನ,
ಹೌದೌದು.
ಏ
ಕುಂಟ್ರಿಗೆ ಮಾಡ್ಯಾನ, ಕುಡ್ರಿಗೆ ಮಾಡ್ಯಾನ.
ಏ ಹೇಳೋ ಸದಾ ಪಕ್ಕು ಸದು ಎಲ್ಲಾರು ಕೂಡಿ ಹೋಗೋಣ ನಡ್ರಿ ತುಡುಗಿಗೆ.
ಹಾ ಸದು ಪಕ್
ಹಾ ಹಾ
ಹಾ ಏ ಹಂಗ ಹೋಗ್ಬೇಡ, ನೀವು ತುಡುಗಿಗೆ ಹೋದ್ರ ಬಡಿಗೆ ಬರ್ತಾವ, ನಿಮ್ಗೆ ಹೇಳ್ಯಾರಲ್ಲ ಗುರುಗಳ, ಗೊತ್ತಿಲ್ಲ. ಕೇಳಿಲ್ ವಿಷಯ ಹೆಂಗ್ ಹೋಗೋದೈತಿ ತುಡುಗಿಗೆ ಕೇಳು. ತುಡುಗಿಗೆ ಅವ ಹೋಗತ್ ಹೇಳ್ತಾನ ಇಂಥ ಟೈಮ್ದಾಗ, ಅವ ಕೌಲು ಬಲ ಆತರ ಅವಾಗ ಹೋಗ.
ಹಾ ಹಾ
ಜಗದ್ಗುರು ಸಿದ್ಧಾರೂಢರು ಆನಂದದಿಂದ ಒಂದ ಆಶ್ರಮದ ಮುಂದ ಎಲ್ಲಿ ಹುಬ್ಬಳ್ಳಿ ಸಿದ್ಧಾರೂಢರು ಮಠದ ಮುಂದ ಕಟ್ಟಿ ಕಟ್ಟಿ ಮೇಲೆ ಹೋಗಿ ಕೂತಿದ್ರಂತ.
ಏನ್ರಿಪ್ಪ? ಹೌದು ಹೌದು.
ಆರು ಮಂದಿ ಕಳ್ಳರು ಬಂದ್ರಂತ.
ಹಾ
ಈ ಮಗನಿಗೆ ಅವನ ಅವನೇ ಸೂತ್ರ ಮನುಷ್ಯ ಇವ, ಊರೆಲ್ಲ ಇವಂದ ಕಾಲು ಬೀಳಾಕತ್ತೈತಿ.
ಹೌದು ಹೌದು
ಲಿಂಗಾಯತರು ಬೀಳತಾರ, ಬ್ರಾಹ್ಮಣರು ಬೀಳತಾರ, ಎಲ್ಲಾ ಜಾತಿಯವ್ರು ಹೋಗಿ ಬೀಳತಾರ. ಈ ಸೂತ್ರ ಬಂದ ಮೇಲತ್ತ ನಮ್ಮ ಜಂಗಮರಿಗೆ ಯಾರು ಕಿಮ್ಮತ್ತು ಕೊಡುವಾರಲ್ಲೋ ಅಂತ ತಿಳ್ಕೊಂಡ ಎಂಟತ್ತು ಮಂದಿ ಆ ಊರಾಗ ಸ್ವಾಮಿಗಳು ಎಲ್ಲಾರು ಕೂಡಿಕೊಂಡು ಇವನು ಇಡಬಾರ್ದಂತ ತಿಳ್ಕೊಂಡ ಎತ್ತೆತ್ತಿ ಹೇರಿರಂತ, ಹೊಡಿಬಾರ್ದು ಏಟು ಹೊಡೆದ್ರಂತ, ಬಡಿಲಾರ್ದಂಗ ಮೈಯೆಲ್ಲ ಹಣ್ಣನ್ನು ಮಾಡಿ ಹೋಗದ್ರಂತ.
ಹೌದು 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 ಹೌದು
ಆದ್ರೂ ಸಿದ್ಧಾರೂಢ ತದೇಕ ಚಿತ್ತವಾಗಿ ಕೂತ್ರು. ಅವ್ರು ಬೇಕಾಟು ಹೊಡೆದ್ರು ಸುದಿಕ ಮಿಸುಕ್ಲಿಲ್ಲ, ಮಿಟಕ್ಲಿಲ್ಲ, ತುಟಿ ಪಿಟಕತ್ ಒಂದು ಮಾತು ಮಾತಾಡ್ಲಿಲ್ಲ.
ಹೌದು
ಅವ್ರಿಗೆ ದೇವ್ರನ್ನಾಕ ಬರ್ತತಿ. ಅವಾಗ ಸಿದ್ಧಾರೂಢರ ತರ, ಏ ತಮ್ಗೊಡ್ರೆ ಸಾಕ, ಎಟ್ಟು ಹೊಡೆದಾರಿ ಎಟ್ಟು ಬಡದಾರಿ ಸಾಕ, ಇನ್ನ ನಮ್ಮ ಆಶ್ರಮದ ಸೇವಕರು ಇಲ್ಲಿ ಬರುವಂತ ಸಮಯ ಆಗೈತಿ.
ಬರ್ತತಿ ಬರ್ತತ್ರಿ. ಏನ್ರಿಪ್ಪ? ಹಾ
ಈ ಕಡೆ ಆ ಕಡೆ ಹಾಕೊಂಟಿ ಆಶ್ರಮದ ಸೇವಕರು ಬರೋ ಹೊತ್ತಾಗೈತಿ. ನೀವು ಅವ್ರ ಕಣ್ಣಿಗೆ ಬಿದ್ರಿಪ್ಪ ಅಂತಂದ್ರ ಈಗ ನನಗೇನು ಮಾಡ್ಯಾರ ನೋಡ, ಅವ್ರು ನಿಮಗೆ ಸೇವಾ ಮಾಡ್ತಾರೆ.
ಮಾಡ್ತಾರ.
ಈ ಸೇವಾ ಮತ್ ನೀವು ನಾಳೆ ಇದೇ ಟೈಮ್ಗೆ ಬಂದ ನನಗೆ ಮಾಡ್ರಿ, ಈಗ ನೀವು ಇಲ್ಲಿಂದ ಹೋಗ್ರಿ ಅಂತಂದ್ರ ಅವ್ರು.
ಹೌದು ಹೌದು ಹೌದು.
ಅವಾಗ ಅಂದ್ರು, ನೋಡು ಮಗ ಎಟ್ ಹಿಕ್ಮತಿ ತೆಗ್ದಾನ ನೀವು ಅಂತಂದ.
ಹಾ ಹಾ
ಆ ಸಿದ್ಧಾರೂಢ ಎಟ್ ಹಿಕ್ಮತಿ ತೆಗ್ದಾನ, ನಾಳೆ ಮಾಡಕ್ರೆ ಮತ್ತಿ ಸೇವಾ, ಈಗ ಮಠದ ಸೇವಕರು ಬರ್ತಾರತ್ತ ನೋಡಿರಂದ್ರ ನಮಗೆ ಸೇವಾ ಮಾಡ್ತಾರ ಹೋಗ್ರಿ ತಿಳ್ಕನ, ಅದ್ ಹೆಂಗ್ ಮಾಡ್ತಾರ ನಾವು ನೋಡ್ಬೇಕಂತ ತಿಳ್ಕೊಂಡ ಎಲ್ಲಿ ಕೂತ್ರು ಸಿದ್ಧಾರೂಢರು ಏನ್ ಕಟ್ಟಿಂದ್ರ ಎದ್ದವ್ರು ಆ ಕಟ್ಟಿ ಮರಿಗೆ ಡೊಗ್ಗಿ ನಿತ್ರತಿ ಮಕ್ಳು ಐದಾರು ಮಂದಿ.
ಎಲ್ರಿಪ್ಪ? ಹಾ ಹಾ ಹಾ
ಇವ್ರು ನಿಂತು ಕೂಡ್ಲೆ ಅವರೆಲ್ಲ ಬಂದ್ರು. ಅಪ್ಪಗಳ ಮೇಯೆಲ್ಲ ರಂಬಾ ರಕ್ತ ಆಗಿತ್ತು, ಮೈಯೆಲ್ಲ ಧೂಳು ಬಂದ ಬಡ್ದಿದ್ದು ಹೊಡೆದಿದ್ದು ಕಚ್ಚಾಗ್ಬಿಟ್ಟಿದ್ದು.
ನೋಡಿರು.
ಅವಾಗ ನಾಲ್ಕು ಮಂದಿ ಆಶ್ರಮದ ಸೇವಕರು, ಯಪ್ಪ ಏನಿದು ಹಿಂಗ್ಯಾಕ ಗಾಯ ಇದೆಲ್ಲ ಮೈಯೆಲ್ಲ ಏನು ಬರ್ಸ್ಕೊಂಡ್ರೆ ಏನು ರಕ್ತ ಇದು ಅಂತ ತಿಳ್ಕೊಂಡಂದಾಗ ನಗುನಗತ ಹೇಳಿದ್ರಂತವ್ರ, ಅದು ಶರೀರದ ಕರ್ಮತಿ, ನೀವು ವಿಚಾರ ಮಾಡಬೇಡ್ರಿ, ನಿಮ್ಮ ಸೇವಾ ನೀವು ಮಾಡ್ರಿ, ಅದ್ರ ಸೇವಾ ಅದು ಮಾಡಿಸ್ಕೊಂಡತಿ ಅಂತಂದ್ರತ್ತ.
ಏನ್ರಿಪ್ಪ? ಹಾ ಹಾ ಹಾ
ಎಂತವನಿಗೆ ದೇವ್ರನ್ನಾಕ ಬರ್ತತಿ?
ಹೌದೌದು.
ದೇವ್ರ ಇಲ್ಲ ಅಂತ ನೀ ಹೇಳಾಕತ್ತಿದಿ, ದೇವ್ರ ಅದಾನಂತ ನಾ ಹೇಳಾಕತ್ತೇನೆ.
ದೇವ್ರಿಗೆ ಏನ್ ಮಾಡ್ಲಿಕ್ ಬರ್ ನನಗೆ ಬರ್ತದ
ಅಂದ್ರ ದೇವ್ರಿಗೆ ಮಾಡ್ಲಾರ್ದ ನೀ ಮಾಡವ, ಅದ ಹೆಂಗ?
ಮಾಡವನ. ಇಲ್ಲಿ ಹತ್ತೆ ಹತ್ತು ಬಟನ್ ಬರ್ದಲ್ಲ, ನಾನು ಹೇಳ್ತೀನಿ ಸೊಲ್ಲಾಪುರ ಜಿಲ್ಲದಾಗಳ ಹಲೋ
ಮೊಬೈಲ್ ಮೊಬೈಲ್
ಮೈಕ್ ಹಿಡ್ಕೊಂಡ್ ಮಾತಾಡ.
ಹಲೋ ಅಂದಲ್ಲ ಮಾತಾಡ್ತಾರ.
ಅಲ್ಲಿ.
ನೀ ಹಲೋ ಅನ್ನು ಆಕೆ ಕಡೆ ಮೇಲೋ.
ನಿಮ್ಮ ನಿಮ್ಮ ದೇವ್ರ ಹಲೋ ಅಂತ ಹೇಳಿ ನೋಡ ಅವನಿಗೆ.
ಹಾ ನಂಬರ್ ಬಡಿ ತಿಳ.
ದೇವ್ರ ಇದು ನೀ ಮೊಬೈಲ್ ಬಡದ ಕೂಡಲೇ ಈಗ ನಿನ್ ಹೆಂಡತಿ ಜೋಡಿ ಮಾತಾಡವನ.
ಹಾ
ಹಿಂದಕ್ಕ ಸತ್ಯಯುಗದಾಗ ದೇವಾತ್ರ ಕಾಲದಾಗ ಈ ಒಂದು ಪರ್ವತದ ಮೇಲ ಆ ಒಂದು ಪರ್ವತದ ಮೇಲ ಅಂದ್ರ ಸಾಕ, ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಕೇಳಿಸ್ತಿತ್ತ. ಅದನ್ನ ನೋಡಿ ಮೊಬೈಲ್ ಕಂಡಿಡ್ತಾರ. ಏನ್ ಮಾತಾಡ್ತಿ ಸುಮ್ ಹಾಡ.
ಹಾ ಅದು ತಿಳಿದು ಮಾಡಿರಲ್ಲ. ಈಗ ಸದ್ ಕಲ್ಲ ಕೂತಾವ ಅವಕ್ ಮಾತಾಡ ಹೇಳ ಜನ.
ಆಹಾ, ಈ ಕಲ್ಲಾಗಿ ಕೂತಿ ಇವಕ್ ಮಾತಾಡಸ್ಬೇಕ.
ಹಾ ಯಾರ್ಯಾರು ತಿಂದು ಮಲ್ಕಾಡ್ತಿದ್ ಮಾತಾಡಿ ಇಲ್ಲೇ ಕೂತಾಳೆ ಅವ್ರು.
ಮಾತಾಡ್ಸಿ
ಏ ಬಬಲಾದ್ಯಾರ ಒಂದು ಮಾತು ಹೇಳ್ಯಾರ ಕೇಳಿಲ್ಲ ನೀ?
ಏನ್ರಿಪ್ಪ?
ಇನ್ನ ಕೇಳರಿ ಲೋಕದಾಟನ ಸುಳ್ಳು ಅಲ್ಲೋ ತಮ್ಮ. ಹುಲ್ಲ ಕಲ್ಲಿನ ಜಗಳ ಬಿತ್ತಾನ, ಹುಲ್ಲೆದ್ದ ಕಲ್ಲಿಗೆ ಹೊಡೆಯಾಗ ಕಲ್ಲಂಜಿ ಓಡಿ ಹೋಯ್ತನ್ನ.
ಹೌದು ಹೌದು.
ಕಲ್ಲ ಕೋಳಿ ಆಗ್ಯದ. ಏನಾಗೈತಿ?
ಕಲ್ಲು.
ಕಲ್ಲ ಕೋಳಿ ಆಗ್ಯದಂತ, ಕರೆ ಕೋಳಿ ಮಾಯ ಆಗ್ಯದ.
ಹೌದು ಹೌದು.
ಕಲ್ಲ ಕೋಳಿಯಾಗಿ ಕೂಗೇತತ್ತ, ಕರೆ ಕೋಳಿ ಮಾಯ ಆಗೈತತ್ತ. ನೋಡ್ತಿ ಈಗೇನ್ ಕೂಗಾಕತ್ತೈತಿ ನೋಡ, ಇದೇ ಕರೆ ಕೋಳಿ. ನಿಜವಾದ ಕೋಳಿ ಎಲ್ಲಾ ನೀವು ಬಿಟ್ಟೇ ಇಲ್ಲ ಕೂಗಾಕ. ಹ್ಮ್
ಚೂರಿ ಚೂರಿ ಯಾಕಾಕತ್ತೀರಿ?
ಅದಕ್ಕೆ ದೇವ್ರಿಲ್ಲ ತಿನ್ನ
ಅದಾ ನಿನ್ನು
ಮತ್ತ ಅವ್ ಖರೆ ಕೋಳಿ ಸತ್ತು ಹೋಗ್ಯಾವ, ದೇವ್ರೇ ಇಲ್ಲ ಹೋಗ್ಯಾವ ಕಲಾಸ.
ಮತ್ ಹೆಂಗ
ಇದು ನಂದು ಮೊಬೈಲ್
ಕೇಳ ಹಂಗಾರ.
ಕೇಳು.
ತುಡುಗರಿಸ ತಯಾರು ಮಾಡ್ಯಾನ ನನ್ನ ದೇವರ. ಏ ರಾತ್ರಿ ಬಂದ ಒಯ್ಯೋ ಇಲ್ಲಿ ಇರುದಿಲ್ಲ ಯಾರ್ಯಾರ. ಏ ಬೇಕಷ್ಟು ತುಡುಗರು ಒಯ್ತಾರ, ಸಾಕಟ್ಟು ಹಾಕ್ತಾರ ಭಕ್ತರ. ಬೇಕಟ್ಟು ತುಡುಗರು ಒಯ್ತಾರ. ನಿಮ್ಮ ಸದು ಪ್ರಕಾಶ ನಮ್ ಪಾರ್ಟಿ ಅವ್ರದಾರ.
ಏ ಈ ಪಾರ್ಟಿಗೆ ತಂದವ್ ನಾ ಇದ್ದ ಎಲ್ಲಿ ಕೋನಂದಿನ
ಆ
ಹೌದೌದು.
ಮುಮ್ಮೆಟ್ ಗುಂಡು ತೋರ್ದವ್ ನಾ ಇದ್ದ. ಮದ್ಗೊಂಡು ಮಹಾರಾಜ್ ಯಾರು ತೋರ್ಸ್ಯಾರ ಇವ್ರಿಗೆ ಕೇಳವ್ರಿ. ನೀ ಕೇಳ್ರಿ ನೋಡ ಖರೆ ಖರೆ.
ಜರ ಈ ಕಾಡಿ ಮೋತಿತ್ತಿರು. ಇದೇನು ನಾ ತೋರ್ಸೇನಿ ಗುಡ್ಡಕ್ಕ ನಾ ಹೋದನಿ ಮದ್ಗೊಂಡು ಮೂವತ್ತಾರಿಗೆ ಇವ್ರಿಗೆ ಭೇಟಿ ಮಾಡಿ ಅಂತಲ್ಲ, ಅದು ಪೂರ್ವದವ್ರದ್ದು ಪುಣ್ಯ ಐತಿ ಸಿಕ್ಕಾರ. ಈಗ ಹೋಗಿ ಮದ್ಗೊಂಡು ಮುತ್ಯಾಗ ತೋರಿಸ್ನಿ ನೋಡು.
ಅದಕ್ಕೆ ರೀ ನಿಮ್ಮ ದೇವ್ರ ಇಲ್ಲ ಅಂತ ಅನ್ನೋದು ಸಿಗುದಿಲ್ಲವ.
ಏಯ್ ಮಾತಿದ್ದಂಗ ಮಾತಾಡ, ಏನು ಮಾತಿದ್ದಂಗ ಮಾತಾಡ. ಮಾತ ಎಲ್ಲಿ ಐತಿ? ಮಾತ ಮುತ್ತಾಗ್ಬೇಕ, ಮಾತ ಗಾತ ಆಗ್ಬಾರ್ದು. ನಾನೇ ಗುಡ್ಡ ತೋರ್ಸಿನಿ, ನಾನ ಮದ್ಗೊಂಡು ಮಹಾರಾಜ್ರಿಗೆ ಹೋದನಿ, ನಾನ ಪದ ಬರ್ದ, ಹಿಂಗ ಅಲ್ಲ. ಇವ್ರಿಗೆ ತೋರ್ಸಿನ ತನ್ನದ ಹೆಂಗ ಏನಂತ?
ಮಹಾರಾಜರ ಒಂದು ಪದ್ಯದೊಳಗ ಮಾಡ್ಯಾರ, ಬಚ್ಪನ್ ಖೇಲ್ತಾ ಇಟ್ಟು ದಾಂಡ ನಾ ಚಿಣದಾಂಡ ಆಡ್ತ ಆ ಗುಡಿಯ ದೇವ್ರಿಗೆ ಕರಿತೀನಿ ನಾ ಚಿಣದಾಂಡ ಆಡ. ಬಚ್ಪನ್ ಖೇಲ್ತಾ ಇಟ್ಟು ದಾಂಡ ದಿವಾನ್ ಹೋಕರ್ ಮಾರೇ ಭಂಡ ಸಬ್ ಜನ್ ಮಿಲ್ಕು ಪೀನೆ ಲಗೆ ಥಂಡಾ ಮಿರಿಂಡಾ.
ಹಾ ಹಾ.
ಹಾ ಹೌದೌದ.
ಕುಡಿತೇಳ ಮಗನಿಗೆ ಮಿರಿಂಡಾ
ಲಗ್ಗಿನ ಕರುಣಗ್ಯಾರೆ ನಕೋ ಮೊನತನೈ.
ನಕೋ ಮಾಡತ್ ಮಗು ನಕ ಹುಂಡ.
ಆ ಕನ್ನಡದಾಗ ಹೇಳ್ರಿ ಜರ ಈ ಮಂದಿಗೆ.
ಎಲ್ಲ ನೋಡ್ರಿ ನಾವು ಮಿರಿಂಡ ಏನ್ ಬೇಕಾದ ಮಾಡ್ಲಕ್ ಬರ್ತದ.
ಆ ದೇವ್ರಿಗೆ ಮಾಡಾಕ ಬರಲ್ಲ.
ಮಿರಿಂಡ ಕುಡಿತ ಹೇಳಿ ಅವನಿಗೆ
ಆ
ಇಲ್ಲಿ ಇಲ್ಲಿ ತಂದು ಕೊಡೋನ್ ಕೊಟ್ಟು ಹೋತಾರ ಇಲ್ಲಿ.
ನಿನಗ ಸಾಲ ಅವಂಗೆಲ್ಲ ಕೊಡ್ತೀವಿ ದೇವ್ರಿಗೆ ಮಾಡು.
ಸದಾಶಿವಪ್ಪ ಹರಿಯು ನದಿಯನ್ನ ತೀರ್ಥ ಮಾಡಿ ಕುಡ್ದವದನ.
ಹೌದೌದು.
ಸದಾಶಿವಪ್ಪ ಹರಿಯು ಹರಿಯುವಂತ ನದಿನ ತೀರ್ಥ ಮಾಡಿ ಕುಡ್ದವದನ.
ಈಗ ಈಗ ತೋರ್ಸ್ರಿ ಅಪ್ಪ ಅದೇ ನದಿಯಾಗ
ನೀವು ಬಿಡಂಗಿಲ್ಲ ಅದ್ಯಾಗ.
ನೀ ಬಿಡಂಗಿಲ್ಲ ನದಿ ಇತ್ತಂದ್ರ ಅದು ತೀರ್ಥ.
ಏ ಸಾಕಟ ಹಾಕ್ತಾರ ಭಕ್ತರ, ಬೇಕಟ ಒಯ್ತಾರ ತುಡುಗಾರ, ಸಾಕಟ ಹಾಕ್ತಾರ ಭಕ್ತರ. ಎತ್ತಿ ಕೊಟ್ಟನ ಅವ್ರವ್ರ ಪಾಲ. ಇದು ಮೆರಿಂಡ ಕುಡಿತ್ಯಾ ಕುಡಿ, ಪೆಪ್ಸಿ ಕುಡಿತ್ಯಾ ಕುಡಿ, ಇದಕ್ ಬಿಟ್ಟು ಬ್ಯಾರೆ ಏನು ಬೇಕಾದ್ರು ಕುಡಿ. ಎತ್ತಿ ಕೊಟ್ಟನ ಅವ್ರವ್ರ ಪಾಲ. ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ, ಆ ಇಲ್ಲಿ ಹಾನ ಕೇಳೋ ನನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ
ಜತಿಗೆ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜತಿಗೆ ಮೇಲೆ ಕರಿಕಲ್ಲ.
ಸುಳ್ಳೇ ನಿಮ್ಮ ದೊಡೆ ವಾದ, ಸುಳ್ಳೇ ನಿಮ್ಮ ದೊಡೆ ವಾದ.
ವಾದಕುದಿಲ್ಲ ಸುಳ್ಳೆ ನೆಮದೊಡಿ ವಾದಕುದಿಲ್ಲ
ಎಲಿಹಾನ ಹೇಳೋ ನಿನ್ನ ಮನಿ,
ಮನಿ ದೇವರ.
ಎಲಿಹಾನ ಹೇಳೋ ನಿನ್ನ ಮನಿ ದೇವರ.
ಭಾಳ ಚಂದ ರಾಮಾಯಣ ಹೇಳಿದ್ವಿ ಇಲ್ಲಿ ತನ. ಭಾಳ ಚಂದ ಹೇಳಿದ್ರು ರಾಮಾಯಣ.
ಹಾ ಹಾ ಮೈಕ್ ಬಾಡಿ.
ರಾಮಾಯಣ ಭಾಳ ಚಂದ ಹೇಳ್ದ ನಮ್ಮ ತಮ್ಮ.
ಹೌದು.
ನಾ ಹೇಳ್ತ ರಾಮಾಯಣ ಕೇಳಿ.
ಹೇಳಪ್ಪ.